ಎಲೆ ಬಾರ್ ಪುಟ್ರಂಗಜ್ಜಿ, ಇನ್ನ ಆ ಹುಡುಗರು ಆಲೆ ಗಣಪತಿನ ಟ್ಯಾಕ್ಟ್ರಿಗೆ ಇಕ್ಕೊಂಡು ಅದ್ಯಾತ್ತ ಬಡ್ಕೊಂಡು ಕುಣಿತಾ ಇದಾವೆ. ಹೋಗನ್ ಬಾ. ಎಲ್ಲ ಗಣಪತಿ ತಾಂಡೋದ್ಮೇಲೆ ಹೋಗ್ತಿ, ನೀರಕ್ ಬಿಟ್ಮೇಲೆ ಹೋಗನ್ ಹೇಳು ಉಂಬಕ್ಕಿ. ಏ ಬಾರ್ ಪುಟ್ರಂಗಜ್ಜಿ, ನಮ್ಮ ಅತ್ತೆ ಯಾವಾಗಲೂ ಹಿಂಗೆ ಕಣಕ್ಕ. ಹಾ, ಏನನ ಎಲ್ಗನ ಹೊಲ್ಟಾಗಲೇ ಒಂದ್ರ ಒಟ್ಟು ಲೇಟ್ ಮಾಡೋದು, ಇಲ್ಲ ಅಂದ್ರೆ ಹೊಟ್ಟೆಗೆ ಕುಕ್ಕಂತೈತಿ. ಇವಾಗ ಅಲ್ಲಿ ಗಣಪತಿ ತಕ ಹೋಗೋಣ ಅಂತ ಹೊಲ್ಟಿದೀವಿ. ಇವಾಗ ಮಕ ತೊಳ್ಕೊಂತೀನಿ, ಹಾ, ತಲೆ ಬಾಸ್ಕೊಂತೀನಿ ಅಂತ ಹೋಯ್ತ್ ನೋಡು. ಇಲ್ಲ ಅಮ್ಮಣ್ಣಿ, ಒಂದ್ ಸೀರೆ ಉಟ್ಕಮ್ಮನ ಅಂತ ಹೋಗಿದ್ದೆ ಕಣೆ. ಹಾ, ಇನ್ನು ಗಣಪತಿ ಹಬ್ಬದ ದಿನನೂ ಉಟ್ಕೊಂಬಕ್ಕಾಗ್ಲಿಲ್ಲ. ಗಣಪತಿ ಬಿಡ್ತಾರಲ್ಲ, ಇವತ್ತರ ಚಂದಕ್ಕಿರೋದೊಂದು ಉಟ್ಕೊಂಡು ಹೋಗೋಣ ಅಂತಾರ. ಮಾಸಿತ್ತದ ಹಳೇದು. ಸೀರೆ ಉಟ್ಕೊಂಬಕ್ಕೆ 1.5 ಗಂಟೆ ಬೇಕೆ? ಬಾರ್ಪುಟ್ರಂಗಜ್ಜಿ, ರಪ್ನೋಗರೋ, ಎಲ್ಲ ಬಂದೇವ್ರು ಊರಗಳರು. ಆತು ನಡೀರಿ ಅಮ್ಮಯ್ಯ. ಅಯ್ಯ ಅಯ್ಯ ಅಯ್ಯ, ಇಬ್ರು ಸೇರ್ಕೊಂಡು ನನ್ನೇನ್ ಹಂಗೇನ ಜೀವ ತಿಂತೀರ. ನಡೀರಿ ಹೋಗೋಣ. ಇನ್ನು ಗೌಡ್ರು ಬಂದೇವ್ರೋ ಬಂದಿಲ್ವೋ, ಊರಾಗ ಹುಡುಗರು ಐದಾರೋ ಇಲ್ವೋ, ನನ್ನಂತೂ ಎದೆ ಮೇಲೆ ನಿಂತ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅದೇನ್ ಮಾಡ್ತೀರಿ ನೋಡೋಣ ನಡಿ.
ಲೇ ಕೃಷ್ಣಪ್ಪ, ಹೇಳ್ತೀನಿ ಕೇಳು. ನಮ್ಮ ಗೌಡ್ರು, ಏನ್ ಹೇಳು, ನಮ್ಮ ಗೌಡ್ರು ಇಲ್ಲಿವರೆಗೂ ಸಹಾಯ ಮಾಡ್ರಿ ಗೌಡ್ರೆ ಅಂತ ಬಂದರ್ಗೆ ವಾಪಸ್ ಎಂದು ಬರೇ ಕೈಯ ಕಳ್ಸಿಲ್ಲ. ಏನ್ ಹೇಳು, ಬರೇ ಕೈಯ ಯಾರನ್ನೂ ಕಳ್ಸಿಲ್ಲ ಕಣ್ರಿ. ಏ ಕೃಷ್ಣಪ್ಪ, ನಮ್ಮ ಗೌಡ್ರು ಅಂದ್ರೆ ಗೌಡ್ರು, ನಮ್ಮ ಶಿವಲಿಂಗೇ ಗೌಡ್ರು. ಈಗ ಒಂದು ಮಾತು ಹೇಳ್ತೀನಿ, ಬಡ್ಡಿಗೆ ಸಾಲ ತಾಮಂಗಿದ್ರೆ 2 ರೂಪಾಯಿ ಬಡ್ಡಿ ನಮ್ಮ ಗೌಡ್ರದಾಗಿ. ಗುರುತು ಪರಿಚಯ ಇರೋರ್ಗಾದ್ರೆ 2 ರೂಪಾಯಿ, ಪರಿಚಯ ಇಲ್ಲ ಅಂತಂದ್ರೆ ಅವರು 3, 3.5 ಹಿಂಗೆಲ್ಲ ನಡೀತವೆ. ನಿಂಗೆ 2 ರೂಪಾಯಿ ಬಡ್ಡಿ ಬೇಕಾ? ಗೌಡ್ರು ಅವ್ರ ತಗ ಬಡ್ಡಿ ಗಿಡ್ಡಿ ಎಲ್ಲ ಕೇಳಲ್ಲ. ಅವರೇ ದುಡ್ಡು ಕೊಡ್ತಾರೆ, ತಿಂಗಳ ತಿಂಗಳ ತಂದು ಬಡ್ಡಿ ಕೊಟ್ಟು ಹೋಗ್ಬೇಕು ನೀನು, ಸರಿನಾ?
ಇಲ್ಲಿ ಆತು ಕಣಪ್ಪ, 2 ರೂಪಾಯಿ ಆದ್ರೂ ಪರವಾಗಿಲ್ಲ, ನಿನ್ ಕೈ ಮುಗಿತೀನಿ. ಗೌಡ್ರ ತಗೆ ದುಡ್ಡು ಕೊಡ್ಸಪ್ಪ ಈಗ.
ರೀ ರೀ ಕೃಷ್ಣಪ್ಪ, ಏನ್ ಗೊತ್ತೇ, ತಿರ್ಗಾ ಗೌಡ್ರು ಬತ್ತಲೇನ ಬಡ್ಡಿ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡಕ್ ಹೋಗ್ಬೇಡ. ಹಾ, ಅವರು ದುಡ್ಡು ಕೊಡ್ತಾ ಇದಾರೆ ಅಂತಂದ್ರೆ, ಯಾರನ್ನ ಗುರುತು ಪರಿಚಯ ಇರೋರಿಗೆ ದುಡ್ಡು ಕೊಡ್ತಾ ಇದಾರೆ ಅಂತಂದ್ರೆ 2 ರೂಪಾಯಿ ಬಡ್ಡಿ ಅಂತಾನೆ ಅರ್ಥ. ಹಾ, ಸುಮ್ನೆ ಇಸ್ಕೊಂಡು ಹೋಗ್ಬಿಡು. ತಿರ್ಗಾ ಅವ್ರ ಮುಂದೆ ಬಡ್ಡಿ ಹಂಗೆ ಹಿಂಗೆ ಅಂತ ಏನು ಮಾತಾಡಕ್ ಹೋಗ್ಬೇಡ. ತಿರ್ಗಾ ಒಂದ್ ತಿಂಗ್ಳಾಗ್ತಲೇನ ತಂದದ್ ಎಷ್ಟೈತ ಬಡ್ಡಿನ ಅಷ್ಟು ತಂದು ಕೊಟ್ಟು ಹೋಗ್ಬಿಡು. ಹಾ.
ಕೇಳಿಸ್ಕೊಂಡೇನಪ್ಪ ಕೃಷ್ಣಪ್ಪ? ಕರಿತೀನಿ ನೋಡಪ್ಪ ಗೌಡ್ರು, ಇವಾಗ ಬರ್ತಾರೆ ಗೌಡ್ರು. ಗೌಡ್ರೇ, ಓ ಗೌಡ್ರೇ, ಏ ಬರ್ರಿ ಗೌಡ್ರೇ, ನೀವೇನು ಒತ್ತುಟ್ಟಿ ಒಂದು ಮಾರುದ ಬಂದ್ರೂ ಮನಿಕೆಂಡೆ ಇರ್ತೀರ. ಬರ್ರಿ ಗೌಡ್ರೇ.
ಓಹೋ, ಏನ್ರಲ್ಲ ಏನ್ರಲ್ಲ, ಆ ಹುಡುಗರೆಲ್ಲ ಗಣಪತಿ ಬಿಡ್ಬೇಕು ಅಂತಿದ್ವಿ ಇವತ್ತು 11ನೇ ದಿನ. ನೀವು ನೋಡಿದ್ರೆ ನನ್ನ ಹುಡಿಕೆ ಮೈದಿರಲ್ಲೋ. ಇವ್ರು ಯಾರನ್ನ ಕರ್ಕೊಂಡು ಬೇರೆ ಬಂದಿದ್ದೀರಾ? ಯಾರಲ್ಲ ಇವರು?
ಗಣಪತಿ ಬಿಡಕ್ಕೆ ಹುಡುಗರು ಎಲ್ಲ ರೆಡಿ ಮಾಡ್ಕೊಂಡೇವ್ರೆ ಗೌಡ್ರೆ. ಹಾ, ನಾವು ನೀವು ಹೋಗೋದಷ್ಟೇ ಅಲ್ಲಿಗೆ. ಹುಡುಗರೆಲ್ಲ ಬಣ್ಣ ಗಿಣ್ಣ ಹಚ್ಕೊಂಡು ಗಣಪತಿಗೆ ಡೆಕೋರೇಷನ್ ಮಾಡ್ಕೊಂಡು ಟ್ಯಾಕ್ರಿ ಕಿಕ್ಕೊಂಡು ಫುಲ್ಲು ರೆಡಿಯಾಗ್ಯವ್ರಿ. ಅರ್ಥ ಆಯ್ತಾ? ನಾವು ನೀವು ಹೋಗೋದು, ಕೈ ಮುಗಿಯೋದು, ನಡಿಯಪ್ಪ ಗಣಪ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಅಂದ್ಬಿಟ್ಟು ಕಳ್ಸೋದಷ್ಟೇ ಗೌಡ್ರೆ. ಹಾ, ಈಗ ನಾವು ಬಂದಿರೋ ವಿಚಾರನೇ ಬೇರೆ. ಆ ವಿಚಾರ ಒಂದು ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿರೋದು ನಿಮ್ಮ ತಗಿ ಗೌಡ್ರೆ.
ಆತು ಆತು ಹೇಳಲ್ಲ, ಇವ್ರು ಯಾರಲ್ಲ ಕರ್ಕೊಂಬಂದಿದ್ದೆ ಇವ್ರನ್ನ? ಏನ್ಕೋ ಕರ್ಕೊಂಬಂದಿರೋದು?
ನೋಡಿ ಗೌಡ್ರೆ, ಇವ್ರ ಹೆಸರು ಕೃಷ್ಣಪ್ಪ ಅಂತ. Is my best friend once upon a time. ಅರ್ಥ ಆತಾ? ಏ, ಇವನು ಕೃಷ್ಣಪ್ಪ ಅಂತ ಇವನ ಹೆಸರು. ಹಾ, ಗೌಡ್ರು ಮಂತಕ್ಕೆ ಯಾಕೆ ಬರ್ತಾರೆ ಹೇಳ್ರಿ? ಏನಾದರೂ ಕೇಳ್ಕೊಂಡು ಬರ್ತಾರೆ ಎಂಬುದು ಗೊತ್ತು ತಾನೇ ನಿಮಗೆ? ಹಾ, ಹೇಳ್ತೀನಿ ಕೇಳ್ರಿ ಇವಾಗ. ಕೃಷ್ಣಪ್ಪ ಅಡಿಕೆ ಗಿಡ ಇಕ್ಕವನೇ, ಇಕ್ತಾ ಇದೆಯಾ, ಇಕ್ಕಿದ್ಯಾ, ಏನೋ ಒಂದು ಮಾಡ್ತಾನೆ. ಒಂದು ಬೋರ್ ಕೊರೆಸಿದ್ನಂತೆ, ಬೋರು ಯಾಕೋ ಗುಣಕಾಗ್ತೈತಂತೆ, ನೀರು ಕಮ್ಮಿ ಬರ್ತಾವಂತೆ. ಅದಕ್ಕೆ ಇನ್ನೊಂದು ಬೋರ್ ಕೊರೆಸ್ಬೇಕಲ್ಲ, ದುಡ್ಡಿಲ್ಲ. ಏನ್ ಮಾಡ್ತಾನೆ? ನಂತಕ್ ಬಂದು ಗೋಳೋ ಅಂತ ಹತ್ಬಿಟ್ಟ. ಲೇ ಸೀನಪ್ಪ, ಏನಾದರೂ ಮಾಡಿ ಯಾರ ತಗನ ಸಾಲ ಕೊಡ್ಸಪ್ಪ ಅಂತಾನ. ನಾನಿದ್ದನು, ಲೇ ನಾನು ಕುಡುಕ ನನ್ನ ಮಗ, ನನ್ಗೆ ಯಾರಪ್ಪ ಸಾಲ ಕೊಡ್ತಾರೆ, ನನಗೆ ಯಾರು ದುಡ್ಡು ಕೊಡ್ತಾರೆ ಅಂತ ನಾನು ಹೇಳಿದೆ. ಅದಕ್ಕೆ ನಮ್ಮ ಕೃಷ್ಣಪ್ಪ ಇದ್ದವನು, ಏ ನಿಮ್ಮೂರ ಗೌಡ್ರ ಇದಾರಂತೆ, ದೊಡ್ಡ ಮನುಷ್ಯರು ಅವರು, ಆ ಕಷ್ಟ ಅಂತ ಹೋದರಿಗೆ ಸಹಾಯ ಮಾಡ್ತಾರಂತೆ, ನನಗೂ ಹೋಗಿ ಒಂದು 2 ಲಕ್ಷ ರೂಪಾಯಿ ದುಡ್ಡು ಕೊಡಿಸ್ತೀಯ ಅಂದನ. ಇವನು ಕೃಷ್ಣ ಕೇಳ್ಕೊಂಬಿಡ. ನಾನಿದ್ದನಿಲ್ಲಪ್ಪ, ನಾನು ಗೌಡ್ರ ತಗೋಗಿ ಕೇಳಲ್ಲಪ್ಪ ಅಂತಂದೆ. ಅವನಿದ್ದನು ಕೃಷ್ಣ, ಲೇ ಸೀನಪ್ಪ, ನಿನ್ ಕೈ ಮುಗಿದೀನಿ ಕಣಪ್ಪ, ಏನಾದರೂ ಮಾಡಿ ಗೌಡ್ರ ತಗ ಸಾಲ ಇಸ್ಕೊಂಡ್ ಕೊಡು ಅಂತ ಏನ್ ಗೊಳೋ ಅಂತ ಹತ್ಬಿಟ್ಟ. ನಾನು ಅದಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡಿದ್ದೀನಿ ನೋಡ್ರಿ. ಕಷ್ಟ ನಿಷ್ಠೂರ ಎಲ್ಲ ನಿಮ್ಮ ಮಡ್ಲಾಕ ಹಾಕಿದ್ದೀನಿ ನಾನು ಇವಾಗ.
ಕೃಷ್ಣಪ್ಪನ ಉಳಿಸೋದು, ಬದುಕಿಸೋದು, ಸಾಯಿಸೋದು ನಿಮ್ಮ ಕೈಯಾಗ ಐತಿ. ಹಾಂ, ಏ ಗೌಡ್ರೆ, ನನ್ನ ಮಾತು ಅರ್ಥ ಆಯ್ತಾ? ಅದೇ ಅವ್ನಿಗೊಂದು 2 ಲಕ್ಷ ಸಾಲ ಬೇಕಂತೆ ನೋಡ್ರಿ, ಏನು ಮಾಡ್ತೀರಾ?
ಲೇ ಲೇ, ಅಲ್ಲ ಕಣ್ಲ ಸೀನಪ್ಪ, ಇವಾಗ ನಂತ ದುಡ್ಡೆಲ್ಲ ಐತಲ್ಲ, ಹಾ, ಇವ್ರನ್ನ ಯಾರನ್ನೋ ಕರ್ಕೊಂಬಂದು ನಮ್ಮ ಮನೆ ಬಾಗ್ಲಾಗ ನಿಲ್ಸಿದ್ಯಾ? ಬರೇ ಕೈಯಾಗ ಕಳ್ಸಂಗಿಲ್ಲ ನಾನು. ನಂತಾಗ ನೋಡಿದ್ರೆ ದುಡ್ಡಿಲ್ಲ, ಏನು ಮಾಡೋದು, ಎತ್ ಮಾಡೋದಲ್ಲಿ? ಹಿಂಗೆ ಮಾಡಿದ್ರೆ ಹೆಂಗನ ಸೀನಪ್ಪ ನೀನು? ನನಗೊಂದು ಮಾತು ಹೇಳ್ಬೇಕಲ್ವಲ್ಲ ಮೊದ್ಲೇನ? ನಾನು ಹೆಂಗ ಒಂದು ಇಸ್ಕೊಂಬೋದು, ಯಾರ ತಗೊಂಡು ಇಸ್ಕೊಂಬೋದು, ಏನೋ ಮಾಡ್ತಿದ್ದೆ. ಈಗ ಮನೆಗೆ ಒಂದು ಬಿಡ್ಗಾಸು ದುಡ್ಡಿಲ್ಲ. ಹಾಂ, ಹೆಂಗೆ ಮಾಡೋಣಪ್ಪ ಈಗ?
ಓ, ಇದೇನ್ರಿ ಗೌಡ್ರಿ ಹಿಂಗಂತೀರ? ಆ, ನಿಮ್ಮ ಮನೆಗೆ ದುಡ್ಡಿಲ್ವೇ? ಏ, ನೀವು ತೆಗೀರಿ, ನೀವು ನೀವು ಅದು ಹೆಂಗ ಹೇಳ್ತಾರಲ್ಲ, ಕುಬೇರುಗ್ ಸಾಲ ಕೊಡೋ ಅಂತ ಮನ್ಸ ನೀನು. ಏನ್ ಹೇಳು? ಕುಬೇರಿಗೆ ಸಾಲ ಕೊಡೋ ಅಂತ ಮನ್ಸ ನಮ್ಮೂರಿನ ಗೌಡ್ರು ಅಂತ ನಾವು ತಿಳ್ಕೊಂಡಿದ್ರೆ, ನೀವು ನೋಡಿ ನಮ್ಮ ತಗ ದುಡ್ಡೇ ಇಲ್ಲ ಅಂತೀರ. ಏ, ಏನು ಮಾಡ್ತೀರೋ ಎತ್ತ ಮಾಡ್ತೀರೋ ಗೊತ್ತಿಲ್ಲ. ನಾನು ಜವಾಬ್ದಾರಿ ಗೌಡ್ರಿ, ನಾನು ಶಾಮೀಲ್ ಆಗ್ತೀನಿ ಕೃಷ್ಣಪ್ಪಗೆ. ಯಾಕೆಂದ್ರೆ ಇಲ್ಲಿವರೆಗೂ ನಾನು ಯಾವತ್ತೂ ನಿಮ್ಮ ತಗೆ ದುಡ್ಡು ಕೇಳಿಲ್ಲ ನನಗೋಸ್ಕರ. ಏನೋ ಬೀಡಿ, ಬೆಂಕಿ ಪಟ್ಟಣ, ಒಂದು ಇಡ್ಲಿ, ವಡೆ, ಟೊಮೆಟೊ ಬಾತು, ಚಿತ್ರಾನ್ನ ಇಂಥದ್ದು ಕೇಳಿರ್ಬೋದೇ ಹೊರತು ಆ 1000, 2000, 5000, 10,000, ಲಕ್ಷ ಹಿಂಗೆ ಯಾವತ್ತೂ ನಾನು ದುಡ್ಡು ಕೇಳ್ದವನೇ ಅಲ್ಲ. For the first time Seenappa is asking. ನನಗೋಸ್ಕರ ಅಲ್ಲ ಗೌಡ್ರಿ, ಕೃಷ್ಣಪ್ಪಗೋಸ್ಕರ. ನೋಡ್ರಿ, ನಿಮ್ಮ ಕೈಲಾದರೆ ಸಹಾಯ ಮಾಡ್ರಿ, ಇಲ್ಲ ಅಂತ ಅಂದರೆ ಬೇರೆ ದಾರಿ ನೋಡ್ಕೊಂಬತಾನ ಕೃಷ್ಣಪ್ಪ. ಏನು ಮಾಡೋಕ್ಕಾಗ್ತೈತಲ್ವ ಗೌಡ್ರಿ?
ಲೇ ಲೇ ಸೀನಪ್ಪ, ಇಲ್ಲ ಹಿಂಗಂದ್ರೆ ಹೆಂಗಲ್ಲ? ಹಾಂ, ಸರಿ ಆತೀಗ. ಇವತ್ತು ಗಣಪತಿ ಗಿಣಪತಿ ಎಲ್ಲ ಬಿಟ್ಬಿಟ್ಟು ಬೈನಾಗ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ. ಇಲ್ಲ ಅಂದರೆ ಕೃಷ್ಣಪ್ಪರೇ, ಒಂದು ಕೆಲಸ ಮಾಡ್ರಿ, ನಾಳೆ ಬೆಳಿಗ್ಗೆ ಬಂದ್ಬಿಡ್ರಿ. ಎದ್ದೆ ದಾಸ್ಕೆಲ್ಲ ಬರ್ರಿ, ಇವ್ನು ಸೀನಪ್ಪನ್ನು ಕರ್ಕೊಂಬರ್ರಿ ಜೊತೆಗೆ. ನಾಳೆ ಬೆಳಿಗ್ಗೆ ಬಂದ್ಬಿಡ್ರಿ, ಏನೋ ಒಂದು ವ್ಯವಸ್ಥೆ ಮಾಡಿ. ಎಷ್ಟು ದುಡ್ಡು? 2 ಲಕ್ಷ ಅಂದಲ್ವೇ? ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ, ನಾಳೆಗೆ ಬರ್ರಿ. ಈ ರಿಸುಕ್ನಾಗೆ ಒಂದೀಟೆಲ್ಲ ಈ ಗಣಪತಿ ಬಿಡೋದು ಅದು ಇದು ಅಂಬದು ಯಾಕೆ, ನಾನು ಒಂದಿಸ್ಕೊಂಬಕ್ಕೂ ನನಗೂ ಆಗಲ್ಲ. ನಾಳೆಗೆ ಬಂದುಬಿಡ್ರಿ. ಏನೋ ಸೀನಾ, ನಾಳೆಗೆ ಕರ್ಕೊಂಬಂದ್ಬಿಡು.
ಅದು ಗೌಡ್ರೆ, ನಾಳೆಗೆ ಕರ್ಕೊಂಬರ್ತೀನಿ. ನೋಡ್ದೆ ಅಲ್ಲ ಕೃಷ್ಣಪ್ಪ? ಏಯ್ ಕೃಷ್ಣಪ್ಪ, ನಮ್ಮ ಗೌಡ್ರು ಅಂದ್ರೆ ಹಂಗೆ ಕಾಣಲ್ಲ, ಮಂತಕ್ ಬಂದರ್ನು ಬರೇ ಕೈಯ ಕಳ್ಸಲ್ಲ ಅಂತ ಮನುಷ್ಯ. ಹಾ, ಆಗಲೇ ಹೇಳಿನಲ್ಲ, ವ್ಯವಹಾರ ವ್ಯವಹಾರ ಕರೆಕ್ಟಾಗಿರ್ಬೇಕು. ನನ್ನ ನಂಬಿಕೆ ಮೇಲೆ ನಿನಗೆ ದುಡ್ಡು ಕೊಡ್ತಾ ಇದ್ದಾರೆ. ನಿನಗೆ ಕೊಡೋದು ಬೇರೆ ಅಲ್ಲ, ನನಗೆ ಕೊಡೋದು ಬೇರೆ ಅಲ್ಲ. ಇವಾಗ ನಂಬಿಕೆ ಹೆಂಗೆ ಉಳಿಸ್ಕೋಬೇಕು ಅಂದ್ರೆ ಹಂಗೆ ಉಳಿಸ್ಕೋಬೇಕು. ಆತು ನಡಿ, ನಾಳೆಗೆ ಬರೋಣ.
ಏ, ಸೀನಪ್ಪ, ಭಾಳ ಉಪಕಾರ ಆತ್ ಕಣಲೆ ನಿಂದನ. ಹ್ಞೂ, ಭಾಳ ಉಪಕಾರ ಆತು.
ಆತು, ಆತು. ಏ ಬೋರಾಜ, ಒಂದ್ 2 ನಿಮಿಷ ಕೃಷ್ಣಪ್ಪ ಕರ್ಕೊಂಡು ಹೊರಗಡೆ ನಡಿ, ನಾನು ಬರ್ತೀನಿ. 2 ನಿಮಿಷ ಗೌಡ್ರನ್ ಕರ್ಕೊಂಡು ಹಂಗೆ ಬರ್ತೀನಿ, ನೀವು ನಡೀರಿ ಆ ಕಡೆಗೆ.
ಏ ಕೃಷ್ಣಪ್ಪರೇ, ಬರ್ರಿ ಹೋಗೋಣ ನಾವು.
ಗೌಡ್ರೆ, ನಾನು ಬ್ಯಾರೆದ್ ಕೈಗಿದ್ದಿದ್ರೆ ದುಡ್ಡು ಕೊಡಿಸ್ತಿರ್ಲಿಲ್ಲ. ಪಾಪ ಏನೋ ವ್ಯವಸಾಯ ಮಾಡ್ತಾ ಇದ್ದಾನೆ, ಬೋರ್ ಹಾಕಿಸ್ತಾ ಇದ್ದಾನೆ. ನಿಮ್ಮ ಕೈಯಿಂದ ಕೊಟ್ರೆ ಒಳ್ಳೇದಾಕೈತೆ ಅಂತಾನೆ ಕೊಡ್ಸಿದೀನಿ ಗೌಡ್ರೆ. ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡಿ.
ಏಯ್, ಇರ್ಲಿ ಬಿಡ್ಲಾ, ಎಂತೆಂಥವ್ರಿಗೋ ನಾವು ಯಾರ್ಯಾರಿಗೋ ಸಾಲ ಕೊಡ್ತೀವಿ. ನೀನು ನನಗೆ ಪರಿಚಯಸ್ಥ, ಎದ್ದಾಗ ಬೈನಾಗ ಕಣ್ಣು ಮುಂದೆ ಓಡಾಡೋನು. ನೀನು ಕರ್ಕೊಂಬಂದಿದ್ಯಾ ಅಂದರೆ ಕೊಡ್ದಂಗಿರಕ್ಕಾಕೈತೆ? ಏಯ್, ಏನಂತ ಇದಾಗಲ್ಲ, ಹೇಳಿ ಕೊಡ್ತೀನಿ.
ಗೌಡ್ರೆ, ವ್ಯವಹಾರ ಮಾತಾಡ್ಬಿಟ್ಟಿದ್ದೀನಿ ಗೌಡ್ರೆ. ಹಾಂ, ಯಾಕಂದ್ರೆ ನಿಮ್ಮ ಮುಂದೆ ಮಾತಾಡಿದ್ರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಅವಾಗಲೇ ಮಾತಾಡಿದ್ದೆ 2 ರೂಪಾಯಿ ಬಡ್ಡಿ ಅಂತ, ಸರಿನಾ? ಹಾಂ, ಬೇರೆಯವ್ರಿಗೆಲ್ಲ 3, 3.5, 4 ರೂಪಾಯಿ ಹಂಗೆ ಕೊಡ್ತಾರೆ ಗೌಡ್ರು ಬಡ್ಡಿನ. ನನಗಾದ್ರೆ, ಸೀನಪ್ಪಗಾದ್ರೆ, ನನಗೆ ಪರಿಚಯಸ್ಥರಿಗಾದ್ರೆ 2 ರೂಪಾಯಿ ಹಂಗೆ ಕೊಡ್ತಾರೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ. ಸರಿನಾ ಗೌಡ್ರೆ? ಯಾಕಂದ್ರೆ ವ್ಯವಹಾರದಾಗ ಯಾವತ್ತೂ ಮುಚ್ಚು ಮರೆ ಇಕ್ಕೆಂಬಕ್ ಹೋಗ್ಬಾರ್ದು. ಹಾಂ, ವ್ಯವಹಾರದಾಗ ಯಾವತ್ತು ಮುಚ್ಚು ಮರೆ ಇಕ್ಕೆಂಬ್ತೀವೋ ಕೆಡ್ತು ಅವತ್ತು ವ್ಯವಹಾರ ಅಂತಾನೆ ಅರ್ಥ. 2 ರೂಪಾಯಿ ಬಡ್ಡಿ ಮಾತಾಡಿದೀನಿ ಗೌಡ್ರೆ, ಸರಿನಾ?
ಆತು ಬಿಡಲ್ಲ, ಆತು ಬಿಡ್ಲ, 2 ರೂಪಾಯಿ ಹೆಂಗೆ ಕೊಡ್ಲಿ? ಈಗ ಅವನು ಅಸ್ಲು ಎಂದನ ತಂದು ಕೊಡ್ಲಿ, ನನಗೇನು ಬೇಜಾರಿಲ್ಲ. ತಿಂಗಳ ತಿಂಗಳ ತಂದು ಬಡ್ಡಿ ಕೊಟ್ಟೋದ್ರೆ ಅಷ್ಟೇ ಸಾಕು. ಅವನು ವರ್ಷ ನನ್ನ ಹೋಗುತ್ತೆ ಇಕ್ಕೆಂಬ್ಲಿ, 2 ವರ್ಷ ನನ್ನ ಇಕ್ಕೆಂಬ್ಲಿ, ಅಸ್ಲ ನನಗೇನು ಇದು ಅಭ್ಯಂತರವಿಲ್ಲ. ತಿಂಗಳ ತಿಂಗಳ ಆ ತಿಂಗಳದ ಆ ತಿಂಗಳು ಬಡ್ಡಿ ತಂದ್ಕೊಂಡು ಕೊಟ್ಟೋಗ್ಬಿಟ್ರೆ ಅಷ್ಟೇ ಸಾಕು.
ಏ, ಹೌದು ಗೌಡ್ರೆ, ನಾನು ಅದನ್ನೇ ಹೇಳಿರೋದು. ತಿಂಗಳ ತಿಂಗಳ ಬಡ್ಡಿ ತಂದು ಗೌಡ್ರಿಗೆ ಕೊಟ್ಟೋಗ್ಬೇಕು ಅಷ್ಟೇ ಒಂದು. ಕೊಡ್ತಾನೆ ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ಆತು. ಲೇ ಸೀನಪ್ಪ, ಆ ನಡಿಯಲ್ಲ. ಏ, ನೀನು ಬರೇ ದೆಂಗ ಕುಡಿಯೋ ನೀರ್ನ ಕದೇನೋ ಕೈ ಕಳ್ಳಾಡ್ಸಿರಂತೆ ಕಣಲಿ, ಹಂಗೆ ಮಾಡ್ತೀಯ ನೀನು. ಹಾಂ, ಇವತ್ತು ಗಣಪತಿ ಬಿಡ್ಬೇಕು ಅಂತನ ಊರು ತುಂಬ ಎಲ್ಲ ಜನಗಳೆಲ್ಲನ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಆ ಹುಡುಗರೆಲ್ಲನ ಟ್ಯಾಕ್ರಿ ಪಾಕ್ರಿ ಕಟ್ಕೊಂಡು ಗಣಪತಿಗೆಲ್ಲ ಡೆಕೋರೇಷನ್ ಗಿಕೋರೇಷನ್ ಮಾಡ್ಕೊಂಡು ಹೊಲ್ಟವ್ರಿ. ನೀನು ನೋಡಿರೆ ಅವ್ರು ಯಾರನ್ನ ಕರ್ಕೊಂಬಂದು ಇಲ್ಲಿ ಟೈಮ್ ಎಲ್ಲ ಅಧ್ವಾನ ಮಾಡ್ದಲ್ಲ. ಏ ನಡಿಯಲೇ, ಹೋಗೋಣ. ಹೋಗಿ ಆ ಹುಡುಗರು ಏನು ಮಾಡ್ಕೊಂಡು ಎತ್ ಮಾಡ್ಕೊಂಡು ಹೋಗೋಣ, ನಡಿ ನೋಡೋಣ.
ಎಲ್ಲ ರೆಡಿ ಮಾಡ್ಕೊಂಡವ್ರು ಗೌಡ್ರಿ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾ, ಊರಾಗೆ ಅವರೆಲ್ಲ ಸೇರ್ಕೊಂಡು ವ್ಯವಸ್ಥೆ ಮಾಡ್ಯಾವ್ರಿ. ಸುಮ್ಮನೆ ನಾವು ನೀವು ಹೋಗಿಬಿಟ್ಟು ಆ ನಡೀರಪ್ಪ ಅಂದ್ರೆ ಸಾಕು, ಡೆಡ್ಡೆಣ್ಣ ಕೊರು, ಡೆಡ್ಡೆಣ್ಣ ಕೊರು, ಡೆಡ್ಡೆಣ್ಣ ಕೊರು, ಡೆಡ್ಡೆಣ್ಣ ಕೊರು ಅಂತ ಕುಣ್ಕೊಂಡು ಹುಡುಗರೆಲ್ಲ ಹೋಗ್ತವೆ. ಬರ್ರಿ ಗೌಡ್ರೆ, ಹೋಗೋಣ.
ಹಾಕು ಮಗ, ಹಾಕು ಮಗ, ಒಡೆ, ಒಡೆ, ಒಡೆ. ಹಾಕು ಮಗ, ಹಾಕು ಮಗ, ಒಡೆ, ಒಡೆ, ಒಡೆ. ಒಡೆ, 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 ಒಡೆ ಮಗ.
DJ, DJ.